ನಮ್ಮ ಕರ್ನಾಟಕ ರಾಜ್ಯದ ಜನಪದ ಸಾಹಿತ್ಯ ಒಂದು ರೀತಿ ಐತಿಹಾಸಿಕ ಪ್ರಸಿದ್ಧಿಗೆ ಪಾತ್ರವಾಗಿದ್ದು, ಜನರಿಂದ ಜನರ ಬಾಯಿಗೆ ಪದಗಳ ರೂಪದಲ್ಲಿ ರಚನೆಯಾಗಿ ಬಂದಿರುವಂತಹ ಜನಪದ ಸಾಹಿತ್ಯದ ಗೀತೆಗಳು ಆಧುನಿಕ ಯುಗದ ಇಂದಿನ ದಿನಮಾನಗಳಲ್ಲಿ ಮೊಬೈಲ್, ದೂರದರ್ಶನ ಮತ್ತಿತರೆ ಡಿಜಿಟಲ್ ಯುಗದಲ್ಲೂ ಕೂಡ ಮಕ್ಕಳು ತಮ್ಮ ಹಿರಿಕರಿಂದ ಹಾಗೂ ತಮ್ಮ ಊರು ಕೇರಿಯ ಬೀದಿಗಳಲ್ಲಿ ಹಿರಿಯರಾಡಿಕೊಂಡು ಬಂದಂತಹ ಅಂಟ್ರಿಕೆ ಪಿಂಟ್ರಿಕೆ ಎಂಟು ಕಾಲಿನ ದೀಪ ಎಂಬ ಗೀತೆಯನ್ನು ಪ್ರತಿ ವರ್ಷ ದೀಪಾವಳಿ ಹಬ್ಬದ ಶುಭ ಸಂದರ್ಭದಲ್ಲಿ ಇಂದಿಗೂ ಕೂಡ ಮುಂದುವರಿಸಿಕೊಂಡು ಬಂದಿರುವಂಥದ್ದು ವಿಶಿಷ್ಟವಾಗಿರುವಂತಹ ಸಂಗತಿಯಾಗಿದೆ. ತಾವೆಲ್ಲರೂ ನಮ್ಮ Gnana vani Kulagatte YouTube ಚಾನೆಲ್ನ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳು ಅಂಟ್ರಿಕೆ ಪಿಂಟ್ರಿಕೆ ಎಂಟು ಕಾಲಿನ ದೀಪ ಎಂಬ ಗೀತೆಯನ್ನು ಸುಶ್ರಾವ್ಯವಾಗಿ ಹಾಡುತ್ತಿರುವಂತಹ ಅವರ ಗೀತಗಾಯನವನ್ನು ತಾವೆಲ್ಲರೂ ಈ ಮೂಲಕ ಕೇಳಿ ಪ್ರೋತ್ಸಾಹಿಸಿ.
ಬಾರೆ ಸಣ್ಣಳದಿ ಸಣ್ಣಳದಿ, ಕಾದರಂಚು ಕಬ್ಬಿಣದಂಚು, ಎಲಕ್ಕೆ ಬಾರೆ ಸಣ್ಣಳದಿ ಸಣ್ಣಳದಿ, ಗುಡಿಯಾಗ ಒಂದು ರೊಟ್ಟಿ ಬಿದ್ದೈತೆ, ರೊಟ್ಟಿ ನೋಡಿ ಹೊಟ್ಟಿರ್ತೈತೆ, ನನಗೊಂದ್ ರೊಟ್ಟಿ ನಿನಗೊಂದ್ ರೊಟ್ಟಿ, ಗಣೇಶ ಸಂಬಳ ಬರಬೇಕೇ ಬರಬೇಕೆ.
ಅಂಟ್ರಿಕೆ ತಂಟ್ರಿಕೆ ಎನ್ಕಲಿನ್ ದೀಪ ಎಣ್ಣೆ ಬೀಡೆ ದಮವೋ ದಮವೋ, ಅಚ್ಚ ಕೆಲ್ಕೋಗಳೆ ಈಚೆ ಕೆಲ್ಕೋಗಳೆ, ಕೆರ್ಕೆರ್ದೆಣ್ಣೆ ಒಯ್ಯೋಳೆ ಒಯ್ಯೋಳೆ, ಕಾದಂಚು ಕಬ್ಬಿಣದಂಚು, ಏಲಕ್ಕಿ ಬಾರೆ ಸಣ್ಣಾನಿ ಸಣ್ಣಾನಿ, ಸಣ್ಣ ಮನೆಗೋದೆ ಸಣ್ಣ ಕಪ್ ತಿಂದೆ, ದೊಡ್ಡ ಮನೆಗೋದೆ ದೊಡ್ಡ ಕಪ್ ತಿಂದೆ, ಕೆರ್ಕೆರ್ದೆಣ್ಣೆ ಒಯ್ಯೋಳೆ ಒಯ್ಯೋಳೆ.
ಅಂಟ್ರಿಕೆ ಪಿಂಟ್ರಿಕೆ ಎನ್ಕಲಿನ್ ದೀಪ ಎಣ್ಣೆ ಬೀಡೆ ದೆಮವೋ ದೆಮವೋ, ಆಚಿ ಕೆರಿಗೊಕ್ಕಳೋ ಈಚೆ ಕೆರಿಗೊಕ್ಕಳೋ, ಕ್ಯಾರ್ ಕ್ಯಾರೆಣ್ಣೆ ಒಯ್ತಾಳೋ ಒಯ್ತಾಳೋ, ಕಾದಂಚು ಕಬ್ಬಿಣದಂಚು, ಎಲಕ್ಕೆ ಬಾಳೆ ಸಣ್ಣೋಳೆ ಸಣ್ಣೋಳೆ, ಸಣ್ಣ ಮನಿಗೋಗಿ ಸಣ್ಣ ಕಪ್ ತಿಂದು, ದೊಡ್ಡ ಮನಿಗೋಗಿ ದೊಡ್ಡ ಕಪ್ ತಿಂದು, ಅಲ್ಲಿ ಬಿತ್ಕಂಡಿ ಇಲ್ಲಿ ಬಿತ್ಕಂಡಿ ದೆಮೋ ನಾಯಿ.
ಪುಟಾಣಿ ಮಕ್ಕಳೆಲ್ಲರೂ ತಮ್ಮ ಸುಮಧುರ ಧ್ವನಿಯಿಂದ ಸುಶ್ರಾವ್ಯವಾಗಿ ಹಾಡುತ್ತಾ ಬೀದಿ ಬೀದಿಗಳಲ್ಲಿ ಹೊಸ ಬಟ್ಟೆಗಳನ್ನು ತೊಟ್ಟು, ಕೆಲವರು ತಟ್ಟೆಯಲ್ಲಿ ರೊಟ್ಟಿಗಳನ್ನು ಹಿಡಿದುಕೊಂಡು ಪಟಾಕಿಗಳ ಭಯಾನಕ ಶಬ್ದದ ನಡುವೆಯೂ ಕೂಡ ಪ್ರತಿಯೊಬ್ಬರ ಮನೆಗೆ ಸಾಗಿ ಗೀತೆಯನ್ನು ಹಾಡುವ ಮೂಲಕ ನಮ್ಮ ಜನಪದ ಸಾಹಿತ್ಯವನ್ನು ಉಳಿಸಿಕೊಂಡು ಮುಂದುವರಿಸಿಕೊಂಡು ಸಾಗುತ್ತಿರುವಂತಹ ಈ ಪುಟಾಣಿ ಮಕ್ಕಳಿಗೆ ಹಿರಿಕರೆಲ್ಲರೂ ಪ್ರೋತ್ಸಾಹಿಸಿ ದಕ್ಷಿಣೆಯನ್ನು ಸಮರ್ಪಣೆ ಮಾಡುವ ಮೂಲಕ ದೀಪಾವಳಿ ಹಬ್ಬದ ಈ ಜನಪದ ಸಾಹಿತ್ಯದ ಸುಮಧುರ ಗೀತೆಗೆ ಪ್ರೋತ್ಸಾಹ ನೀಡುತ್ತಾ ಬಂದಿರುವಂಥದ್ದು ಇಂದಿಗೂ ಕೂಡ ವಿಶೇಷವಾಗಿರುವಂತಹ ಸಂಗತಿಯಾಗಿದೆ.
ಹೇಳ್ರಿ. ಏಯ್, ಜೋರಾಗಿ ಹೇಳ್ರಿ.
ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ನ ಮೂಲಕ ಈ ಸಂದೇಶವನ್ನು ನಮ್ಮ ಆತ್ಮೀಯರೆಲ್ಲರ ಸಹಕಾರದಿಂದ ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು.